ಶ್ರೀಹರಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಗಂ ಗಣಪತಯೇ ನಮಃ. ವೀಕ್ಷಕ ಬಾಂಧವರಿಗೆ ವಂದನೆಯನ್ನು ಮಾಡುತ್ತಾ 2024ನೆಯ ಕನ್ಯಾ ರಾಶಿಯವರ ಜೂನ್ ತಿಂಗಳ ಫಲಾಫಲಗಳನ್ನು ಗಮನಿಸೋಣ. ಮೊದಲಿಗೆ ಗ್ರಹಗಳ ಚಲನೆ. ಕೇತುಗ್ರಹನು 1ನೇ ಮನೆಯಲ್ಲಿಯೂ, 6ನೇ ಮನೆಯಲ್ಲಿ ಶನಿಯು, 7ನೇ ಮನೆಯಲ್ಲಿ ರಾಹು, 8, 9 ಕ್ರಮವಾಗಿ ಕುಜನು, 9ನೇ ಮನೆಯಲ್ಲಿ ಗುರುವು, 9 ಹಾಗೂ 10ನೇ ಮನೆಯಲ್ಲಿ ಶುಕ್ರಗ್ರಹನು, 9 ಹಾಗೂ 10ನೇ ಮನೆಯಲ್ಲಿ ರವಿಗ್ರಹನು, 9 ಹಾಗೂ 10ನೇ ಮನೆಯಲ್ಲಿ ಬುಧಗ್ರಹನು ಕ್ರಮವಾಗಿ ಸಂಚಾರವನ್ನು ಮಾಡುವುದರಿಂದ ಕನ್ಯಾ ರಾಶಿಯವರಿಗೆ ಗುರುಬಲವು ಚೆನ್ನಾಗಿ ಇದ್ದು ಮಾಡತಕ್ಕಂತಹ ಉದ್ಯೋಗ ವ್ಯವಹಾರ ಕ್ಷೇತ್ರಗಳಲ್ಲಿ ಅಭಿವೃದ್ಧಿಯನ್ನು ಪಡೆಯುತ್ತೀರಾ. ಹೊಸದಾಗಿ ಯಾವುದಾದರೂ ವ್ಯವಹಾರಾದಿಗಳನ್ನು, ಬಿಸಿನೆಸ್ ಆದಿಗಳನ್ನು ಮಾಡುವುದಾದರೆ ಒಳ್ಳೆಯ ಸಮಯ ಆದ್ದರಿಂದ ಮುಂದುವರಿಸಬಹುದು. ಆದರೂ ರವಿಗ್ರಹನು ಮೊದಲು 15 ದಿವಸ ಅನಾರೋಗ್ಯವನ್ನು ಕೊಡುವುದರಿಂದ ತಿಂಗಳಿನ ಮೊದಲನೇ 15 ದಿವಸ ಆರೋಗ್ಯ ಬಗ್ಗೆ ಕಾಳಜಿಯನ್ನು ವಹಿಸಿ, ತಂದೆ ತಾಯಿಗಳ ಆರೋಗ್ಯದಲ್ಲಿ ಎಚ್ಚರಿಕೆಯನ್ನು ವಹಿಸಿ, ಮಕ್ಕಳ ಆರೋಗ್ಯದಲ್ಲಿಯೂ ಕೂಡ ಎಚ್ಚರಿಕೆಯನ್ನು ವಹಿಸಿ. ಕುಜಗ್ರಹನು 8ನೇ ಮನೆಯಲ್ಲಿ ಇರುವುದರಿಂದ ಅರಿಷ್ಟ ಸ್ಥಾನದಲ್ಲಿರ್ತಕ್ಕಂತಹ ಅಂಗಾರಕನ ದೋಷವು ಸ್ವಲ್ಪ ಮಟ್ಟಿಗೆ ಇರುವುದರಿಂದ ಜೂನ್ ತಿಂಗಳಿನಲ್ಲಿ ಕನ್ಯಾ ರಾಶಿಯವರಿಗೆ ವಿವಾಹಾದಿ ಸಂಬಂಧ ವಿಚಾರಗಳು ಇದ್ದರೆ ಸ್ವಲ್ಪ ದಿವಸದ ಮಟ್ಟಿಗೆ ಮುಂದಕ್ಕೆ ಹಾಕಿ. ಯಾವುದಾದರೂ ಹೆಣ್ಣು ಅಥವಾ ಗಂಡು ನೋಡಲು ಹೋಗುವುದಾದರೂ ಕೂಡ ಜೂನ್ ತಿಂಗಳಲ್ಲಿ ಇಟ್ಟುಕೊಳ್ಳುವುದು ಬೇಡ. ವಿವಾಹ ವಿಳಂಬ ಆಗತಕ್ಕಂತಹ ಯೋಗಭಾಗ್ಯಾದಿಗಳಿದೆ. ಪ್ರೇಮ ವೈಫಲ್ಯ, ಪ್ರೇಮ ನಿವೇದನೆಯಂತೂ ಖಂಡಿತವಾಗಿಯೂ ಇರುವುದರಿಂದ ಆ ಪ್ರೇಮಿಗಳು ಆದಷ್ಟು ಜಾಗ್ರತೆಯನ್ನು ವಹಿಸಬೇಕು. ಅದೇ ರೀತಿಯಾಗಿ ರವಿಯು ತಂದೆ ತಾಯಿಗಳ ಅನಾರೋಗ್ಯವನ್ನು ತಿಳಿಸುತ್ತಾನೆ. ಹಾಗಾಗಿ ತಂದೆ ತಾಯಿಗಳ ಅನಾರೋಗ್ಯ ಬಗ್ಗೆ ಕಾಳಜಿಯನ್ನು ವಹಿಸಿ. ಬುಧಗ್ರಹನು 9 ಮತ್ತೆ 10ನೇ ಮನೆಯಲ್ಲಿ ಸಂಚಾರವನ್ನು ಮಾಡುವುದರಿಂದ 9ನೇ ಮನೆಯಲ್ಲಿ ಇರುವ ತನಕ ಮೊದಲನೇ 15 ದಿವಸ ವಿದ್ಯಾರ್ಥಿಗಳಿಗೆ ಉತ್ತಮವಾದ ಭವಿಷ್ಯವನ್ನು ಕೊಡ್ತಾನೆ. ಮುಂದಿನ ಭವಿಷ್ಯಕ್ಕೆ ಬೇಕಾಗಿರ್ತಕ್ಕಂತಹ ವಿದ್ಯೆಯ ಆಯ್ಕೆಯನ್ನು ಈ ಸಮಯದಲ್ಲಿ ಮಾಡಿಕೊಳ್ಳಿ. ವಿದ್ಯೆಯಿಂದ ಉತ್ತಮ ಫಲಿತಾಂಶ, ಆ ಫಲಿತಾಂಶದಲ್ಲಿ ಸುಖ ಮತ್ತೆ ಶಾಂತಿ ನಿಮ್ಮದಾಗುತ್ತದೆ. ವಿದ್ಯಾ ಸಂಬಂಧಿ ಪ್ರಯಾಣ ಆಗತಕ್ಕಂತಹ ಯೋಗಭಾಗ್ಯಾದಿಗಳು, ಅದರಲ್ಲಿ ಜಯಪ್ರಾಪ್ತಿಯೂ ಇದೆ. ಕೊನೆಯ 10 ದಿವಸದಲ್ಲಿ ವಿದ್ಯೆಗೆ ಸಂಬಂಧಿಸತಕ್ಕಂತಹ ಯಾವುದೇ ತೀರ್ಮಾನಾದಿಗಳನ್ನು ಮಾಡುವುದು ಉತ್ತಮವಲ್ಲ. 10ನೇ ಮನೆಯಲ್ಲಿ ಬುಧಗ್ರಹನು ಇರ್ತಾನೆ ಹಾಗೂ ಕೇತುಗ್ರಹ 1ನೇ ಮನೆಯಲ್ಲಿ, 7ನೇ ಮನೆಯಲ್ಲಿ ರಾಹುಗ್ರಹ ಇರುವುದರಿಂದ ಸಂತಾನ ಭಾಗ್ಯ ಸ್ವಲ್ಪ ಕಮ್ಮಿ ಇರುವುದರಿಂದ ಸಂತಾನದ ವಿಚಾರಿಕವಾಗಿ ಯಾವುದೇ ಕೆಲಸಗಳಿದ್ದರೂ ಕೂಡ ಸ್ವಲ್ಪ ಮಟ್ಟಿಗೆ ಮುಂದಕ್ಕೆ ವರಿಸಿ. ಒಂದನೇ ಮನೆಯಲ್ಲಿರ್ತಕ್ಕಂತಹ ಕೇತು ಕನ್ಯಾ ರಾಶಿಗೆ ಉತ್ತಮ ಜಯಪ್ರಾಪ್ತಿಗಳನ್ನು, ಕ್ರೀಡಾ ಮನೋಭಾವ ಇರುವವರಿಗೆ, ಕ್ರೀಡಾ ಕೆಲಸಗಳಲ್ಲಿ ಸಂಚಾರ ಮಾಡುವವರಿಗೆ, ಕ್ರೀಡಾ ಸ್ಫೂರ್ತಿ ಇರುವವರಿಗೆ ಉತ್ತಮ ಯಶಸ್ಸನ್ನು ಕೊಡ್ತಾನೆ. ಹಾಗೂ ಕೇತುಗ್ರಹನ ಪ್ರಭಾವದಿಂದ ಸಂತಾನ ಭಾಗ್ಯವೂ ಕೂಡ ಸ್ವಲ್ಪ ಮಟ್ಟಿಗೆ ನಾವು ವಿಚಾರವನ್ನು ಮಾಡಬೇಕು. ಆದ್ದರಿಂದ ನಾವು ಸಂತಾನ ಭಾಗ್ಯಾದಿಗಳನ್ನು ಸ್ವಲ್ಪ ಮಟ್ಟಿಗೆ ಮುಂದಿನ ತಿಂಗಳಿಗೆ ಮುಂದು ಹಾಕುವುದು ಬಹಳ ಒಳ್ಳೆಯದು. ಆರನೇ ಮನೆಯಲ್ಲಿರ್ತಕ್ಕಂತಹ ಶನಿ ಅದು ಅರಿಷ್ಟ ಸ್ಥಾನ. ಆದ್ದರಿಂದ ಶನಿಯ ಪ್ರಭಾವದಿಂದ ಕಬ್ಬಿಣ, ಮರಳು, ಇಟ್ಟಿಗೆ ವ್ಯಾಪಾರದವರು ಬಹಳ ಕಾಳಜಿಯನ್ನು ವಹಿಸಬೇಕು. ಸ್ವಲ್ಪ ಮಟ್ಟಿಗೆ ಕಷ್ಟ ಮತ್ತು ನಷ್ಟಗಳನ್ನು ಶನಿಗ್ರಹ ಸೂಚಿಸುವನಾಗಿರುತ್ತಾನೆ. ಕನ್ಯಾ ರಾಶಿಯವರಿಗೆ ಒಳ್ಳೆಯ ದಿನಾಂಕಗಳನ್ನು ನಾವು ನೋಡುವುದಾದರೆ 10 ಹಾಗೂ 13, 17, 27ನೇ ತಾರೀಕು ಉತ್ತಮ ಫಲಗಳನ್ನು ತಾರೀಕುಗಳು. ಈ ದಿನ ಕಾರ್ಯಗಳನ್ನು ಆರಂಭಿಸಿ ಜಯಪ್ರಾಪ್ತಿಯನ್ನು ತಂದುಕೊಳ್ಳಿ. ಬಣ್ಣದ ಬಗ್ಗೆ ನೋಡುವುದಾದರೆ ಕನ್ಯಾಧಿಪತಿ ಬುಧ, ಆದ್ದರಿಂದ ಬುಧನಿಂದ ಸೂಚಿಸಲ್ಪಡತಕ್ಕಂತಹ ಹಳದಿ ಅಥವಾ ಪಚ್ಚೆ, ಹಳದಿ ಮಿಶ್ರಿತವಾಗಿರ್ತಕ್ಕಂತಹ ಬಿಳಿ, ಪಚ್ಚೆ ಮಿಶ್ರಿತವಾಗಿರ್ತಕ್ಕಂತಹ ಬಿಳಿ ಅಥವಾ ಶುಭ್ರವಾದ ಬಿಳಿ ಉತ್ತಮ ಫಲಗಳನ್ನು ಕೊಡತಕ್ಕಂತವಾಗಿದ್ದಾವೆ. ಆ ದೇವರ ಅನುಗ್ರಹದಿಂದ ನಿಮ್ಮ ಇಷ್ಟಾರ್ಥಗಳು ಸಿದ್ಧಿಸಲಿ ಎಂದು ದೇವರಲ್ಲಿ ಪ್ರಾರ್ಥಿಸುತ್ತಾ ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಲಾನಿ ಭವಂತು.